ನಮಸ್ಕಾರ. ಎಲ್ಲ ಕುರುಬ ಸಮಾಜದ ಬಂಧುಗಳಿಗೆ ತಿಳಿಸುವುದೇನೆಂದರೆ, ಈ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಜಾತಿಯ ಜನಗಣತಿಯನ್ನು ನಡೆಸಲಾಗ್ತಾ ಇದೆ ಈ ಸರ್ಕಾರ ಕಡೆಯಿಂದ. ಆದ ಕಾರಣ ನೀವು ನಮ್ಮ ಕುರುಬ ಕುಲಸ್ಥರು ಯಾರ್ಯಾರಿದ್ದೀರೋ, ನಿಮ್ಮ ಬಂಧು ಬಳಗ ಇರಬಹುದು, ಇಡೀ ರಾಜ್ಯದಲ್ಲಿ ಈ 15 ದಿನದಲ್ಲಿ ಕುರುಬ ಸಮಾಜದವರ ಕಡೆಯಿಂದ ನಮ್ಮ ಜಾತಿ ಜನಗಣತಿಯಲ್ಲಿ ನೀವು ಒಂದು ಕುರುಬ ಅನ್ನೋದು ಒಂದು ಮೆನ್ಷನ್ ಮಾಡಿಸ್ಬೇಕು ಅವ್ರ ಜಾತಿ ಗಣಗಣತೆಯವ್ರು ಬಂದವ್ರ ಹತ್ರ. ಅದಾದ ನಂತರ ಇನ್ನೊಂದು ಕಾಲಂನಲ್ಲಿ ನಮ್ಮ ಕುಲ ಕಸುಬು, ಅದು ಕುರಿ ಕಾಯೋ ಕಸುಬು ಅನ್ನೋದನ್ನೇ ಮೆನ್ಷನ್ ಮಾಡ್ಬೋದು. ಬೇರೆ ಬೇರೆ ನೀವು ಯಾವುದೇ ವೃತ್ತಿ ಮಾಡ್ಕೊಂತಿರ್ಲಿ, ಆದ್ರೂ ನಮ್ಮ ಕುಲ ವೃತ್ತಿ ಮಾತ್ರ ಕುರಿಗಾಯವರು ಅನ್ನೋದು ಒಂದು ಇದೆ, ಅದು ಅನ್ನು ನೀವು ಬರೆಸಲೇಬೇಕು. ಇದು ಎಲ್ಲ ನಿಮ್ಮ ಮಕ್ಕಳದು ಮತ್ತು ನಿಮ್ಮ ಅಕ್ಕಪಕ್ಕದಲ್ಲಿ ಇರೋ ಮನೆಗಳು, ನಮ್ಮ ಜಾತಿಯವರು ಯಾರ್ಯಾರಿದ್ದಾರೋ, ನಮ್ಮ ಕುಲಸ್ಥರು ಯಾರ್ಯಾರಿದ್ದಾರೋ ಅವರೆಲ್ಲರಿಗೂ ತಿಳಿಸಿ, ಈ ಜಾತಿ ಜನಗಣತಿಯಲ್ಲಿ ನಮ್ಮ ಕುರುಬ ಸಮಾಜದಲ್ಲಿ ಇರೋ ಬಹಳಷ್ಟು ಜನಸಂಖ್ಯೆ 80 ಲಕ್ಷಕ್ಕೂ ಅತಿಯಾಗಿ ಇದ್ದಾರೆ. ಆದರೂ ಅಲ್ಲಿ ನಮಗೆ ತೋರಿಸ್ತಾ ಇರೋದು ಭಾರಿ ಕಡಿಮೆಯಲ್ಲಿ ತೋರಿಸ್ತಿದ್ದಾರೆ. ಹಂಗಾಗಿ ನೀವು ಯಾವುದೇ ವಿಷಯದಲ್ಲಿ ದೂರ ಇಟ್ಟು ಈ ಕುಲದಲ್ಲಿ ಮಾತ್ರ, ಕುರುಬ ಕುಲದ್ದು ಮಾತ್ರ ಜಾತಿ ಗಣಿತಿಯಲ್ಲಿ ತೋರಿಸಲೇಬೇಕು. ಮನೆಯಲ್ಲಿ ಇದ್ದುಕೊಂಡು ನಿಮ್ಮ ಆಧಾರ್ ಕಾರ್ಡುಗಳು, ನಿಮ್ಮ ಮಕ್ಕಳು, ನಿಮ್ಮ ಯಜಮಾನರದ್ದು, ಶ್ರೀಮಂತರು ಎಲ್ಲರದು ಸೇರಿಸಿ ಎಲ್ಲರದು ಕುರುಬರು ಅನ್ನೋ ಕಾಲಮಲ್ಲಿ ಕುರುಬರು ಬರೆಸಿ, ಮತ್ತೆ ಕುರಿಗಾಯವರು ಕುಲ ಕಸಬು, ನಮ್ಮದು ಮೇನ್ ಕುಲ ಕಸಬು ಕುರಿಗಾಯರು. ನಾವು ಯಾವುದೇ ಟೀಚರ್ ಇರ್ಲಿ, FD ಕ್ಲರ್ಕ್ಗಳು ಇರ್ಲಿ, ಯಾವುದೇ ಬಿಸ್ನೆಸ್ಗಳು ಮಾಡ್ತಾ ಇರ್ಲಿ, ಆದ್ರೂ ಕೂಡ ಅದು ಪರವಾಗಿಲ್ಲ. ನಮಗ್ ಬರೋದು ಕುಲ ಕಸಬು ಕುರುಬರಿಗೆ ಬರೋದು ಕುರಿಗಾಯವರು, ಅದಂತ ತಿಳಿಸ್ಬೇಕಂತ ಹೇಳಿ.
ನಮ್ಮವ್ರಿಗೆ ಅರ್ಥಜ್ಞಾನ ಆಗ್ಬೇಕಪ್ಪ ಅಂದರೆ ಒಂದು ವಿಷಯ, ನಮ್ಮ ಜನ ಕುರಿಗಳು ಮಕ್ಕಳಂಗೆ ಮಕ್ಕಬಾರ್ದು, ಹುಷಾರಾಗಿ ಅದನ್ನು ನಾವು ಜ್ಞಾನ ತಂದ್ಕೊಂಡು ನಾವೇನು ಮಾಡಬೇಕು. ನಮ್ಮ ಸಮೀಕ್ಷೆಯಲ್ಲಿ ನಾವು ಎಷ್ಟೋ ಜನಸಂಖ್ಯೆ ಜಾಸ್ತಿ ಐತೆ, ಆದರೆ ಮಕ್ಕಂಡಿರೋದಕ್ಕೆ ಯಾರ ಕಣ್ಣಿಗೆ ಕಂಡಿಲ್ಲ. ನಮ್ಮವ್ರು ಮಕ್ಕಬಾರ್ದು, ಎದ್ದು ಓಡಾಡ್ಬೇಕು, ಆವಾಜ್ ಕೊಡ್ಬೇಕು. ಟಗರು ಹೆಂಗೆ ಡಿಕ್ಕಿ ಹೊಡಿತೈತೋ ಆ ಥರ ಹೊಡೆದು ನಿಂತು ನಮ್ಮ ಸಮಾಜದ ಗುರ್ತಿಂಪು ತೋರಿಸ್ಬೇಕು. ನಮ್ಮ ಸಮಾಜದಲ್ಲಿ ಎಷ್ಟು ಜನಸಂಖ್ಯೆ ಇದೀವಿ ಅಂತ ತೋರಿಸ್ಕೊಳ್ಳೇಬೇಕು. ಅದು ಬಂದಾಗ ಇವರು ಏನು ಬರ್ತಾರಲ್ಲ ಟೀಚರ್ಗಳು, ಅವ್ರು ಬಂದಾಗ ಏ ಅವ್ನು ಬರ್ಸಿ ಅಂತನ್ಬಿಡು, ಇವ್ನು ಬರ್ಸಿ ಅಂತನ್ಬಿಡು ಅಂತ ಆಚಾರ ಮಾಡಬೇಡ್ರಿ. ಇದು ನಿಮ್ಮ ಸ್ವಂತ ಆಸ್ತಿ ಇದ್ದಂಗೆ. ಪ್ರತಿಯೊಬ್ಬರು ಗೊತ್ತಿಲ್ಲದವ್ರಿಗೆ ಕೂಡ ಹೇಳಿ, ಈಗ ನಾವು ಹಿಂದೂ, ನಾವು ಕುರುಬರು ಅಂತ ಬರ್ಸ್ಬೇಕು. ಅಕಸ್ಮಾತ್ ಬರೆಯೋರು ಏನನ್ನ ತಪ್ಪು ಮಾಡಿದರೆ ಅದನ್ನು ನೋಡ್ಕೊಂಬಕ ನಮ್ಮದ್ರಾಗ ಭಾಳ ಜನ ವಿದ್ಯಾವಂತರಿದಾರ, ಅವ್ರು ಅದನ್ನು ನಿಗಾ ಮಾಡಿ ನೋಡಿ ಅದನ್ನು ಏನಾದರೆ ಇವಾಗ ಮ್ಯಾಲೆ ಜಾತಿಯವ್ರು ಬಂದಿರ್ತಾರೆ ಬರ್ಯಾಕ, ಇಲ್ಲ ಇವ್ರನ್ನ ಹೆಂಗನ್ನ ಮಾಡಿ ಕಡಿಮೆ ಮಾಡ್ಬೇಕಂತೇಳಿ ಏನಾದರೆ ಗೋಲ್ಮಾಲ್ ಮಾಡಿದರೆ ಅಲ್ಲೇ ಹಿಡ್ಕೊಂಡು ನಿಂದ್ರಿಸ್ಬೋದು ನಾವು. ಅಂಥ ಬುದ್ಧಿವಂತರು ನಮ್ಮಲ್ಲಿ ಇರ್ತಾರ, ಅವ್ರನ್ನ ಹುಡುಕಿ ಅಂಥದಕ್ಕೆ ಪಾಲ್ಗೊಳ್ರಿ ಅಂತ ಅವ್ರಿಗೆ ಕೈ ಮುಗಿದು ಕೇಳ್ಕೊಂತೀನಿ. ನಮ್ಮ ಜನ ಎದ್ದು ಓಡಾಡ್ಬೇಕು ಇವಾಗ್ಲಿದ್ದ.
ಇದು Surya news Kannada.